ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ದಿಢೀರ್ ದೊಡ್ಡ ಬದಲಾವಣೆ ಸಿಂಹರಾಶಿಯವರ ಜೀವನದಲ್ಲಿ ಜನವರಿ ಹದಿನೈದು ಸಂಕ್ರಾಂತಿ ನಂತರ ಇವರ ಬಾಳು ಬಂಗಾರವಾಗುತ್ತದೆ. ಈ ಸಮಯ ಇವರ ಜೀವನದಲ್ಲಿ ಕೆಲವೊಂದಿಷ್ಟು ಮಹತ್ತರವಾದ ಘಟನೆಗಳು ನಡೆಯುತ್ತಿದೆ. ಸೂರ್ಯ ಮತ್ತು ಗುರು ಸೇರಿ ಮಹತ್ವದ ಯೋಗವನ್ನು ರೂಪಿಸ್ತಾ ಇದ್ದಾರೆ. ಸೂರ್ಯನ ಶಕ್ತಿ, ಸಕಾರಾತ್ಮಕ ಪ್ರಭಾವ ಮತ್ತು ಗುರುವಿನ ಆಶೀರ್ವಾದ ಸೇರಿ ಸಿಂಹರಾಶಿಯವರ ಜೀವನದಲ್ಲಿ ದಿಢೀರ್ ಬದಲಾವಣೆ ತರುತ್ತದೆ. ನಿಮ್ಮೊಳಗಿನ ನಾಯಕತ್ವ, ಆತ್ಮವಿಶ್ವಾಸ ಮತ್ತು ಸ್ಪಷ್ಟತೆ ಇನ್ನಷ್ಟು ಬೆಳಗುತ್ತೆ. ನಿಲ್ಲಿಸಿದಂತಹ ಕಾರ್ಯಗಳು ಮುಂದಕ್ಕೆ ಸಾಗಬಹುದು. ಗೌರವ ಮತ್ತು ಮಾನ್ಯತೆ ಹೆಚ್ಚಾಗಬಹುದು. ಮುಂದಿನ ದಿನಗಳಲ್ಲಿ ನಿಮ್ಮ ಗತಿ ಹೊಸ ದಿಕ್ಕು ಹಿಡಿಯುವ ಸೂಚನೆಗಳಿವೆ. ಇವತ್ತಿನ ವಿಡಿಯೋದಲ್ಲಿ ಸೂರ್ಯ ಗುರು ಸಂಯೋಗದಿಂದ ಸಿಂಹರಾಶಿಯವರ ಮುಂದಿನ ಜೀವನದ ದಾರಿ ಹೇಗಿರುತ್ತದೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸಿಂಹರಾಶಿಯವರ ಜೀವನದಲ್ಲಿ ಅದ್ಭುತವಾದ ಹಾದಿಯಲ್ಲಿ ಗ್ರಹಗಳ ಸಂಚಾರವು ಮನುಷ್ಯನ ಬದುಕಿನ ಗತಿಯನ್ನ ನಿರ್ಧರಿಸುತ್ತದೆ. ಪ್ರತಿಯೊಂದು ವರ್ಷವೂ ಹೊಸ ಭರವಸೆಯನ್ನ ಹೊತ್ತು ತರುತ್ತದೆ. ಆದರೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದು ಐತಿಹಾಸಿಕ ಬದಲಾವಣೆಗೆ ಸಾಕ್ಷಿಯಾಗಲಿದೆ. ಜನವರಿ ಹದಿನೈದು ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ನಂತರ ಈ ದಿನಗಳಲ್ಲಿ ನವಗ್ರಹಗಳ ರಾಜನಾದ ಸೂರ್ಯ ಮತ್ತು ದೇವತೆಗಳ ಗುರುವಾಗಿರುವಂತಹ ಬೃಹಸ್ಪತಿ ಒಂದೇ ರೇಖೆಯಲ್ಲಿ ಒಂದೇ ದೃಷ್ಟಿಯಲ್ಲಿ ಸೃಷ್ಟಿಸುತ್ತಿರುವಂತಹ ಅದ್ಭುತವಾದ ಯೋಗದ ಅತ್ಯಂತ ಶಕ್ತಿಯುತವಾದ ಪ್ರಭಾವ. ಈ ಒಂದು ವಿದ್ಯಮಾನವು ಆಕಾಶದಲ್ಲಿ ನಡೆಯುವಂತಹ ಕೇವಲ ಗ್ರಹಗಳ ಚಲನೆಯಲ್ಲ, ಬದಲಿಗೆ ಭೂಮಿಯ ಮೇಲಿರುವ ಜೀವಿಗಳಿಗೆ, ವಿಶೇಷವಾಗಿ ಸಿಂಹ ರಾಶಿಯವರಿಗೆ ವಿಧಿಯು ನಡೆಸುತ್ತಿರುವಂತಹ ಒಂದು ಅಮೂಲ್ಯವಾದ ಉಡುಗೊರೆಯಾಗಿದೆ. ಸೂರ್ಯನು ಅಧಿಕಾರ, ಆತ್ಮವಿಶ್ವಾಸ ಮತ್ತು ಆರೋಗ್ಯದ ಕಾರಕನಾದರೆ ಗುರುವು ಜ್ಞಾನ, ವಿವೇಕ ಮತ್ತು ಪೂರ್ವ ಪುಣ್ಯದ ಕಾರಕನಾಗಿರ್ತಾನೆ. ಸಾಮಾನ್ಯವಾಗಿ ಎಲ್ಲ ರಾಶಿಗಳ ಮೇಲೂ ಈ ಗ್ರಹಗಳ ಪ್ರಭಾವ ಬೀರೋದು ಸಿಂಹರಾಶಿಯವರ ವಿಚಾರದಲ್ಲಿ ಇದು ಅತ್ಯಂತ ವಿಶೇಷ ಮತ್ತು ವೈಯಕ್ತಿಕವಾದ ಘಟನೆಯಾಗಿದೆ. ಏಕೆಂದರೆ ಸಿಂಹರಾಶಿಯ ಅಧಿಪತಿಯೇ ಸ್ವಂತ ಸೂರ್ಯನಾಗಿದ್ದಾನೆ. ಯಾವಾಗ ಮನೆಯ ಯಜಮಾನನಾದ ಸೂರ್ಯನಿಗೆ ಶ್ರೇಷ್ಠ ಮಂತ್ರಿಯಾದ ಗುರುವಿನ ಬಲ ಸಿಗುತ್ತದೋ ಆಗ ಆ ಕೊರತೆ ಇರೋದಿಲ್ಲ. ಇದನ್ನ ನಾವು ರಾಜನಿಗೆ ಜ್ಞಾನಿಯಾದ ಗುರುವು ಸಿಕ್ಕ ರಾಜ್ಯಭಾರ ಮಾಡಲು ಮಾರ್ಗದರ್ಶನ ನೀಡಿದಂತೆ ಭಾಸವಾಗುತ್ತದೆ. ಈ ಸಮಯ ವಿಶೇಷವಾಗಿ ಸಿಂಹರಾಶಿಯವರಿಗೆ ಸೂರ್ಯನು ಲಗ್ನಾಧಿಪತಿಯಾದರೆ ಐದನೇ ಮನೆಯ ಒಡೆಯನಾಗಿರ್ತಾನೆ. ಜ್ಯೋತಿಷ್ಯದಲ್ಲಿ ಲಗ್ನ ಮತ್ತು ಐದನೇ ಮನೆಯ ಸಂಬಂಧವು ಅತ್ಯಂತ ಪವಿತ್ರ ಮತ್ತು ಪ್ರಬಲ ಎಂದು ಕರೆಯಲಾಗುತ್ತೆ. ಈ ಎರಡು ಸಾತ್ವಿಕ ಮತ್ತು ಪುರುಷ ಪ್ರಧಾನ ಗ್ರಹಗಳು ಒಂದಾಗಿರೋದ್ರಿಂದ ಸೃಷ್ಟಿಯಾಗುವ ಶಕ್ತಿಯು ಸಿಂಹರಾಶಿಯವರ ಬದುಕಿನಲ್ಲಿ ಅಡಗಿರುವಂತಹ ಕತ್ತಲೆಯನ್ನ ಸಂಪೂರ್ಣವಾಗಿ ತೊಡೆದು ಹಾಕುತ್ತದೆ. ಇದುವರೆಗೆ ಸಿಂಹರಾಶಿಯವರು ಅನುಭವಿಸಿದಂತಹ ಒಂಟಿತನ, ಸೋಲು ಅಥವಾ ಕಡೆಗಣೆಗಳು ಇನ್ನು ಮುಂದೆ ಇರೋದಿಲ್ಲ.
ಜನವರಿ ಹದಿನೈದರ ನಂತರದ ಸಮಯವು ಸಿಂಹರಾಶಿಯವರ ಪಾಲಿಗೆ ಇದು ಕೇವಲ ಬದಲಾವಣೆಯಲ್ಲ, ಬದಲಿಗೆ ಇವರ ಹಣೆ ಬರಹವನ್ನೇ ತಿದ್ದಿ ಬರೆಯುವಂತಹ ಯೋಗದ ಆರಂಭವಾಗಿದೆ. ಪ್ರಕೃತಿಯು ಸಿಂಹರಾಶಿಯವರ ಪರವಾಗಿ ಕೆಲಸ ಮಾಡಲು ಪ್ರಾರಂಭಿಸುತ್ತದೆ. ಅವರು ಮುಟ್ಟಿದ್ದೆಲ್ಲವೂ ಚಿನ್ನವಾಗುವ ಕಾಲ ಸನ್ನಿಹಿತಕ್ಕೆ ಬಂದಿದೆ. ಈ ಬದಲಾವಣೆಯು ಅವರ ಬದುಕಿನಲ್ಲಿ ಹೊಸ ಸಂಚಲನವನ್ನ ಮತ್ತು ಉತ್ಸಾಹವನ್ನ ತುಂಬುತ್ತೆ. ಸಿಂಹರಾಶಿಯವರು ಹುಟ್ಟಿನಿಂದಲೇ ನಾಯಕತ್ವದ ಗುಣವನ್ನ ಹೊಂದಿರುವಂತಹ ಕಾಡಿನ ರಾಜ ಸಿಂಹದಂತೆ ಗಾಂಭೀರ್ಯ ಮತ್ತು ದರ್ಪ ಅವರ ರಕ್ತದಲ್ಲೇ ಬೆರೆತಿರುತ್ತದೆ. ಆದರೆ ಕಳೆದ ಕೆಲವು ಸಮಯಗಳಿಂದ ಗ್ರಹಗಳ ಪ್ರತಿಕೂಲ ಸಂಚಾರದಿಂದಾಗಿ ಅವರ ಆತ್ಮವಿಶ್ವಾಸ ಕುಗ್ಗಿ ಹೋಗಿರಬಹುದು. ತಮ್ಮ ಸಾಮರ್ಥ್ಯದ ಬಗ್ಗೆ ಅವರಿಗೆ ಅನುಮಾನ ಮೂಡಿರಬಹುದು. ಆದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿಯ ನಂತರ ಸೂರ್ಯ ಮತ್ತು ಗುರುವಿನ ಪ್ರಭಾವದಿಂದ ಸಿಂಹರಾಶಿಯವರ ವ್ಯಕ್ತಿತ್ವದಲ್ಲಿ ಆಗುವಂತಹ ಮೊದಲ ಮತ್ತು ದೊಡ್ಡ ದಿಢೀರ್ ಬದಲಾವಣೆಯೆಂದರೆ ಕಳೆದು ಹೋದ ಆತ್ಮವಿಶ್ವಾಸವು ದುಪ್ಪಟ್ಟು ವೇಗದಲ್ಲಿ ಮರಳಿ ಬರುವುದು. ಲಗ್ನಾಧಿಪತಿಯಾದ ಸೂರ್ಯನಿಗೆ ಮಿತ್ರನಾದ ಗುರುವಿನ ಸಾಮೀಪ್ಯ ಸಿಗೋದ್ರಿಂದ ಸಿಂಹರಾಶಿಯವರಿಗೆ ಒಂದು ಅದ್ಭುತವಾದ ತೇಜಸ್ಸು ಕಾಣಿಸಿಕೊಳ್ಳುತ್ತೆ. ಅವರ ಮುಖದಲ್ಲಿ ಒಂದು ವಿಶೇಷವಾದ ವರ್ಚಸ್ಸು ಮತ್ತು ಕಣ್ಣುಗಳಲ್ಲಿ ಕಾಂತಿ ತುಂಬಿಕೊಳ್ಳುತ್ತದೆ. ಇಷ್ಟು ದಿನ ಮಂಕಾಗಿದ್ದ ಸಿಂಹವು ಈಗ ಗರ್ಜಿಸಲು ಸಿದ್ಧವಾದಂತೆ ಅವರ ನಡೆ ನುಡಿಗಳಲ್ಲಿ ಬದಲಾವಣೆ ಕಂಡುಬರುತ್ತೆ. ಅವರ ಮಾತುಗಳಲ್ಲಿ ಸ್ಪಷ್ಟತೆ ಮತ್ತು ಅಧಿಕಾರ ಇರುತ್ತೆ. ಜನರು ಇವರ ವ್ಯಕ್ತಿತ್ವಕ್ಕೆ ಮಾರು ಹೋಗ್ತಾರೆ. ಸಮಾಜದಲ್ಲಿ ಇವರನ್ನ ನೋಡುವ ದೃಷ್ಟಿಯೇ ಬದಲಾಗುತ್ತದೆ. ಒಟ್ಟಾರೆಯಾಗಿ ಇಷ್ಟು ದಿನ ಇವರನ್ನ ಕಡೆಗಾಣಿಸಿದವರೇ ಈಗ ಅವರ ಬಳಿ ಬಂದು ಸಲಹೆ ಮತ್ತು ಸಹಾಯವನ್ನ ಕೇಳ್ತಾರೆ. ಈ ಸಮಯ ಮತ್ತೊಂದು ಪ್ರಮುಖ ಬದಲಾವಣೆ ಎಂದರೆ ಬುದ್ಧಿಶಕ್ತಿಯ ವಿಚಾರ. ಗುರುವು ಪಂಚಮಾಧಿಪತಿ ಆಗಿರೋದ್ರಿಂದ ಸಿಂಹರಾಶಿಯವರ ಬುದ್ಧಿವಂತಿಕೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಅತ್ಯುತ್ತಮ ಮಟ್ಟಕ್ಕೆ ಏರುತ್ತದೆ. ಗೊಂದಲದ ಗೂಡಾಗಿದ್ದ ಮನಸ್ಸು ಈಗ ಶಾಂತ ಸರೋವರದಂತೆ ತಿಳಿಯಾಗುತ್ತದೆ. ಯಾವ ಸಮಯದಲ್ಲಿ ಏನು ಮಾಡಬೇಕು, ಯಾರೊಂದಿಗೆ ಹೇಗೆ ವರ್ತಿಸಬೇಕು ಎಂಬ ವಿವೇಕ ಅವರಿಗೆ ತಾನಾಗೆ ಬರುತ್ತೆ. ಅವರ ಆಲೋಚನೆಗಳು ಹೆಚ್ಚು ಪ್ರಬುದ್ಧ ಮತ್ತು ದೂರದೃಷ್ಟಿಯುಳ್ಳವರಾಗಿರುತ್ತದೆ. ಸೂರ್ಯನ ಉಗ್ರತೆ ಮತ್ತು ಗುರುವಿನ ಶಾಂತಿ ಎರಡೂ ಸೇರಿದಾಗ ಸಿಂಹರಾಶಿಯವರು ಒಬ್ಬ ಪರಿಪೂರ್ಣ ನಾಯಕನಾಗಿ ಹೊರಹೊಮ್ಮುತ್ತಾರೆ. ಆರೋಗ್ಯದ ದೃಷ್ಟಿಯಿಂದಲೂ ಇದು ಸಂಜೀವಿನಿಯಂತೆ ಕೆಲಸ ಮಾಡುತ್ತೆ. ಈ ಸಮಯ ಇವರಿಗೆ ದೀರ್ಘಕಾಲದ ಕಾಡುತ್ತಿದ್ದಂತಹ ದೈಹಿಕ ಸಮಸ್ಯೆಗಳು, ನಿಶಕ್ತಿ ಅಥವಾ ಕಣ್ಣಿನ ತೊಂದರೆಗಳು ಸೂರ್ಯನ ಅನುಗ್ರಹದಿಂದ ಗುಣಮುಖವಾಗುವಂತಹ ಹೊಸ ಹುರುಪು ಮತ್ತು ಚೈತನ್ಯ ಹೊಂದುವಂತಹ ಸಮಯ. ಆಧ್ಯಾತ್ಮಿಕವಾಗಿ ಸಿಂಹರಾಶಿಯವರು ಹೆಚ್ಚು ಬಲಶಾಲಿಯಾಗಿರ್ತಾರೆ. ದೈವಭಕ್ತಿ ಮತ್ತು ಧಾರ್ಮಿಕ ಚಿಂತನೆಗಳು ಇವರಿಗೆ ಮಾನಸಿಕ ನೆಮ್ಮದಿಯನ್ನ ನೀಡುತ್ತದೆ. ಪೂರ್ವಜನ್ಮದ ಪುಣ್ಯದ ಫಲವು ಈಗ ಕೆಲಸ ಮಾಡಲು ಶುರು ಮಾಡಿದೆ. ಅನಿರೀಕ್ಷಿತವಾಗಿ ಒದಗಿ ಬರುವಂತಹ ಅವಕಾಶಗಳು ಇವರನ್ನ ಆಶ್ಚರ್ಯಚಕಿತರನ್ನಾಗಿ ಮಾಡ್ತಾ ಹೋಗುತ್ತೆ. ಮುಂದೇನು ಗತಿ ಎಂದು ಯೋಚಿಸುತ್ತಿದ್ದಂಥವರಿಗೆ ಈ ಗ್ರಹಗಳ ಸಂಯೋಜನೆಯು ಗೆಲುವು ನಿಮ್ಮದೇ ಎಂದು ಸಾರಿ ಹೇಳುತ್ತದೆ. ಸಿಂಹರಾಶಿಯವರು ತಮ್ಮ ಕೋಪವನ್ನ ನಿಯಂತ್ರಿಸಿ ಈ ಸಮಯವನ್ನ ಬಳಸಿಕೊಂಡರೆ ಅವರು ಅಂದುಕೊಂಡಿದ್ದನ್ನ ಸಾಧಿಸಲು ಯಾರಿಂದಲೂ ಕೂಡ ತಡೆಯೋಕೆ ಸಾಧ್ಯವಿಲ್ಲ. ಇದು ಅವರ ಬದುಕಿನ ನಕ್ಷೆಯನ್ನ ಬದಲಾಯಿಸಿ ಅವರನ್ನ ಉನ್ನತ ಸ್ಥಾನದಲ್ಲಿ ಕೂರಿಸುವಂತಹ ಸಮಯವಾಗಿದೆ.
ಜೀವನದಲ್ಲಿ ರಾಜನಂತೆ ಬದುಕಬೇಕೆಂಬ ಹಂಬಲ ಸಿಂಹ ರಾಶಿಯವರಲ್ಲಿ ಸ್ವಾಭಾವಿಕವಾಗಿ ಇರುತ್ತದೆ. ಅವರಿಗೆ ಹಣ ಎಂದರೆ ಕೇವಲ ಜೀವನ ನಿರ್ವಹಣೆಯ ಸಾಧನವಲ್ಲ, ಅದು ಅವರ ಅಂತಸ್ತಿನ ಸಂಕೇತ. ಕಳೆದ ಕೆಲವು ದಿನಗಳಲ್ಲಿ ಆರ್ಥಿಕವಾದ ಮುಗ್ಗಟ್ಟು, ಸಾಲದ ಸುಳಿ ಸ್ವಾಭಿಮಾನಕ್ಕೆ ಪೆಟ್ಟು ನೀಡಿರಬಹುದು. ಆದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿನೈದರ ನಂತರ ಆದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿನೈದರ ನಂತರ ಈ ರಾಶಿಯವರ ಬಾಳಿನಲ್ಲಿ ಆರ್ಥಿಕವಾಗಿ ಸ್ಥಿತಿಗತಿಗಳು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಇವರ ಲಗ್ನಾಧಿಪತಿ ಸೂರ್ಯ ಮತ್ತು ಧನಕಾರಕನಾದ ಗುರು ಒಂದಾಗಿರೋದ್ರಿಂದ ಸಿಂಹ ರಾಶಿಯವರ ಪಾಲಿಗೆ ಮಹಾಧನ ಯೋಗ ಸೃಷ್ಟಿಯಾಗುತ್ತಿದೆ. ದಿಢೀರ್ ಬದಲಾವಣೆ ಎಂದರೆ ಇವರು ನಿರೀಕ್ಷೆ ಮಾಡದ ಮೂಲಗಳಿಂದ ಹಣ ಹರಿದು ಬರುವುದು ಮತ್ತು ಸಮಾಜದಲ್ಲಿ ಇವರ ಶ್ರೀಮಂತಿಕೆ ಎದ್ದು ಕಾಣುವುದು. ವೃತ್ತಿ ಜೀವನದಲ್ಲಿ ಸಿಂಹ ರಾಶಿಯವರಿಗೆ ಇದು ನಿಜವಾದ ರಾಜಯೋಗದ ಕಾಲ. ಸಿಂಹ ರಾಶಿಯವರು ಆಳಲು ಹುಟ್ಟಿರುವವರೇ ಹೊರತು ಆಳಿಸಿಕೊಳ್ಳಲು ಅಲ್ಲ ಎಂಬ ಮಾತು ಈ ಸಮಯದಲ್ಲಿ ಸತ್ಯವಾಗುತ್ತದೆ. ಒಟ್ಟಾರೆ ಇವರ ಕೆಲಸ ಕಾರ್ಯದಲ್ಲಿ ಬಡ್ತಿಗಳು ಸಿಗುತ್ತದೆ. ಒಟ್ಟಾರೆ ಇವರ ಜೀವನದಲ್ಲಿ ಅದ್ಭುತವಾದ ಸಮಯ ಪ್ರಾಪ್ತಿಯಾಗುತ್ತೆ. ಈ ಗ್ರಹಗಳ ಸಂಯೋಜನೆಯು ಸಿಂಹ ರಾಶಿಯವರ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಿಕೊಡುತ್ತದೆ. ಎರಡು ಸಾವಿರದ ಇಪ್ಪತ್ತಾರು ಈ ಬದಲಾವಣೆಯು ಅವರ ಜೀವನದ ಮುಂದಿನ ಹಂತಕ್ಕೆ ಕೊಂಡೊಯ್ಯುತ್ತೆ. ಇಷ್ಟು ದಿನ ಅನುಭವಿಸಿದ ಅವಮಾನಗಳಿಗೆ ಸನ್ಮಾನದ ರೂಪದಲ್ಲಿ ಉತ್ತರ ಸಿಗುತ್ತದೆ. ಸಿಂಹ ರಾಶಿಯವರು ತಮ್ಮ ಅಧಿಕಾರವನ್ನ ಎಲ್ಲ ಕಡೆನೂ ಉಪಯೋಗಿಸೋಕೆ ಇದು ಸೂಕ್ತವಾದ ಸಮಯ. ಅದೇ ರೀತಿ ಎಲ್ಲರನ್ನ ಪ್ರೀತಿಯಿಂದ ಕಂಡರೆ ಈ ಸಮಯ ಅವರ ಬದುಕು ಸ್ವರ್ಗವನ್ನಾಗಿ ಮಾಡುತ್ತದೆ. ಲಗ್ನಾಧಿಪತಿ ಸೂರ್ಯ ಮತ್ತು ಪಂಚಮಾಧಿಪತಿ ಗುರು ಒಂದಾಗಿರೋದ್ರಿಂದ ದೈವ ಬಲ, ದೈವ ಇಚ್ಛೆ ಸಿಂಹ ರಾಶಿಯವರ ಪಾಲಿಗೆ ಕತ್ತಲನ್ನ ಕರಗಿಸಿ ಬಂಗಾರದ ಬಣ್ಣದ ಸೂರ್ಯೋದಯವಾಗುವಂತಹ ಸಮಯ. ಅಧಿಕಾರ, ಅಂತಸ್ತು, ಹಣ ಮತ್ತು ನೆಮ್ಮದಿ ಇವೆಲ್ಲವೂ ಒಂದೇ ಸಮಯದಲ್ಲಿ ಸಿಗುವಂತಹ ಅಪರೂಪದ ಯೋಗವನ್ನ ಸದ್ಬಳಕೆ ಮಾಡಿಕೊಳ್ಳೋದು ಅವರ ಕೈಯಲ್ಲೇ ಇರುತ್ತದೆ. ವಿಧಿಯು ನೀಡಿದ ಈ ಅವಕಾಶವು ಅವರ ಬದುಕಿನ ಅತ್ಯಂತ ಸುಂದರವಾದ ಅಧ್ಯಯನವಾಗಿರುತ್ತೆ. ಒಟ್ಟಾರೆ ಅದನ್ನ ಯಾವ ರೀತಿ ಬಳಸಿಕೊಂಡು ಯಾವ ರೀತಿ ಸನ್ಮಾರ್ಗದಲ್ಲಿ ನಡೆಯಬೇಕು, ಯಾವ ಜನರಿಗೆ ಸಹಾಯವನ್ನ ಮಾಡಬೇಕು, ಯಾವ ರೀತಿ ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ದೃಷ್ಟಿಕೋನವನ್ನ ಹೆಚ್ಚಿಗೆ ಮಾಡಿಕೊಳ್ಬೇಕು ಎಂಬ ವಿಶೇಷವಾದ ಶಕ್ತಿ ಜಾಣ್ಮೆ ನಿಮ್ಮ ಮನಸ್ಸಿಗೆ ಬಿಟ್ಟಿರ್ತಕ್ಕಂತಹ ಅದ್ಭುತವಾದ ವಿಷಯವಾಗಿರುತ್ತೆ. ಈ ಸಮಯ ನಾವು ತಿಳಿಸಿದಂತಹ ಪ್ರತಿಯೊಂದು ಮಾತನ್ನ ಕೂಡ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಎಲ್ಲ ರೀತಿಯ ಚಿಂತನೆಯನ್ನ ಬೆಳೆಸ್ಕೊಂಡು ಉತ್ತಮವಾದ ಉತ್ತಮವಾದ ಯಶಸ್ಸಿನ ಕಡೆಗೆ ಹೆಜ್ಜೆ ಹಾಕುವ ಜವಾಬ್ದಾರಿ ಸಂಪೂರ್ಣವಾಗಿ ನಿಮ್ಮ ಮೇಲಿದೆ. ಈ ಸಮಯ ನಿಮ್ಮದೇ. ಈ ಜೀವನ ಅದ್ಭುತವಾಗಿಸಿಕೊಳ್ಳುವಂತಹ ಉಡುಗೊರೆ ಕೂಡ ಪ್ರಕೃತಿ ನಿಮಗೆ ನೀಡುತ್ತಿದೆ. ಇದನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಬಳಸಿಕೊಂಡು ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಿ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.